K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಿರುಗುಪ್ಪ ತಾಲೂಕು ಕಚೇರಿ ಮುಂದೆ ಹಚ್ಚೊಳ್ಳಿ ಹೋಬಳಿಯ ಗ್ರಾಮದ ರೈತರ ಹೋರಾಟ. ಮುಖ್ಯಾಂಶಗಳು. ಸರ್ವೆ ನಂಬರ್ ನೂರ ಮೂವತ್ತ್ನಾಲ್ಕು ಬಾರ್ ಒಂದರಿಂದ ನೂರ ಮೂವತ್ತ್ನಾಲ್ಕು ಫೋರ್ ಮತ್ತು ನೂರ ಇಪ್ಪತ್ತೆರಡು ಬಾರ್ ಟೂ ರಿಂದ ನೂರ ಇಪ್ಪತ್ತೆರಡು ಎ ವಾ ಒನ್ ಎ ಮತ್ತು ನೂರ ಇಪ್ಪತ್ತರವರೆಗೆ ಸರ್ವೆ ನಂಬರ್ಗಳಲ್ಲಿ ಸುಮಾರು ನಾಲ್ಕು ಎಕರೆ ತೊಂಬತ್ತು ಸೆಂಟ್ಸ್ ಜಮೀನನ್ನು ಸುಮಾರು ಹನ್ನೆರಡು ಕುಟುಂಬಗಳು ಸರ್ಕಾರ ಭೂಮಿಯನ್ನು ಸಾಗು ಮಾಡುತ್ತಾ ಬಂದಿದ್ದು, ಈಗ ಇದ್ದಕ್ಕಿದ್ದಂತೆ ಬೇರೊಬ್ಬ ವ್ಯಕ್ತಿ ಆಂಧ್ರ ಮೂಲಗಳಿಂದ ಬಂದ ಇಂದು ಇದು ನನ್ನ ಭೂಮಿ ಎಂದು ಬೆದರಿಕೆ ಹಾಕಿದ್ದಾನೆ ಎಂದು ಸಿರುಗುಪ್ಪ ತಾಲೂಕಿನ ಕಚೇರಿ ಮುಂದೆ ಹೋರಾಟ ನಡೆಸುತ್ತಿದ್ದಾರೆ. ಆಂಧ್ರದ ಮೂಲದ ವ್ಯಕ್ತಿಯ ಹೆಸರು ಶ್ರೀನಿವಾಸ ರಾವ್ ಮತ್ತು ನಾಗೇಶ್ವರ ರಾವ್. ಇವರುಗಳು ಹತ್ ಹತ್ತು ಹದಿನೈದು ಜನರ ಗುಂಪು ಗುಂಡಗಳನ್ನು ಕರೆದುಕೊಂಡು ಬಂದು ನಮ್ಮನ್ನು ಹೊಡೆದು ಬಡಿದು ಭೂಮಿಯಿಂದ ಹೊರ ಹಾಕಿದ್ದಾರೆ ಎಂದು ದೂರು ಕೇಳಿ ಬಂದಿದೆ. ಈ ಹೋರಾಟದ ನೇತೃತ್ವವನ್ನು ಸಿರುಗುಪ್ಪ ತಾಲೂಕಿನ ವಿಧಾನಸಭಾ ಮಾಜಿ ಶಾಸಕರಾಗಿರ್ತಕ್ಕಂಥ ಎಂ ಎಸ್ ಸೋಮಲಿಂಗಪ್ಪ ಅವರು ವಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕರು ಹೀಗೆ: ಭೂಮಿ ಉಳುವನೇ ಭೂಮಿಯ ಒಡೆಯ, ಹಾಗಾಗಿ ಯಾವುದೇ ರೈತರನ್ನು ಭೂಮಿಯಿಂದ ಒಕ್ಕಲೆಬ್ಬಿಸಬಾರದು ಎಂದು ಹೇಳಿದ್ದರು. ಮತ್ತೋರ್ವ ಬಿಜೆಪಿ ಮಂಡಲ್ ಅಧ್ಯಕ್ಷರಾಗಿರ್ತಕ್ಕಂಥ ಕುಂಟ್ನಾಲ್ ಮಲ್ಲಿಕಾರ್ಜುನ ಸ್ವಾಮಿ ಮಾತನಾಡಿದ್ದು ಹೀಗೆ: ಹಚ್ಚೊಳ್ಳಿ ದಲಿತ ಮತ್ತು ಹಿಂದುಳಿದ ವರ್ಗಗಳ ಜಾತಿ ಜನಾಂಗದವರು ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಸಾಗು ಮಾಡುತ್ತಾ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಬಡ ಕುಟುಂಬಗಳನ್ನು ಸರ್ಕಾರ ಒಕ್ಕಲೆಬ್ಬಿಸಬಾರದು ಮತ್ತು ಈ ಬಡಪಾಯಿ ಕುಟುಂಬಗಳಿಗೆ ಅವರ ಸಾಗು ಮಾಡುವ ಭೂಮಿಯನ್ನು ಭೂಮಿಯನ್ನು ಉಳುವನೇ ಭೂಮಿಯ ಒಡೆಯ, ಹಾಗಾಗಿ ಭೂಮಿ ಉಳುವವರಿಗೆ ಭೂಮಿ ಕೊಡಬೇಕೆಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ದೇವಲಾಪುರ ಮಾರಪ್ಪ ಬಿಜೆಪಿ ಮುಖಂಡರು ಸಿರುಗುಪ್ಪ ಹಾಗೂ H B Gangappa D H S ಜಿಲ್ಲಾ ಸಂಚಾಲಕರು ಸಿರುಗುಪ್ಪ, ವೀರೇಶ ಮುದೇನೂರು ಡಿಎಚ್ಎಸ್ ಸಂಘದ ಮುಖಂಡರು ಸಿರುಗುಪ್ಪ, ಚಿಕ್ಕಬಳ್ಳಾರಿ ನಾಗಪ್ಪ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು ಸಿರುಗುಪ್ಪ, ದೊಡ್ಡಬಸಪ್ಪ ಹಾಗಲೂರ್ ಡಿಎಸ್ಎಸ್ ತಾಲೂಕು ಸಂಚಾಲಕರು ಸಿರುಗುಪ್ಪ, ಮೂಕಣ್ಣ ನಡುವಿ ಡಿಎಚ್ಎಸ್ ಸಂಘದ ಸಂಚಾಲಕರು ಸಿರುಗುಪ್ಪ, ಎಚ್ ವೀರೇಶ ಡಿಎಚ್ಎಸ್ ಸಂಘದ ಮುಖಂಡರು ಸಿರುಗುಪ್ಪ ಹಾಗೂ ಹಚ್ಚಳ್ಳಿ ರೈತ ಬಂಧುಗಳು, ಮಹಿಳೆಯರು ಪಾಲ್ಗೊಂಡು ನಮ್ಮ ಭೂಮಿ ನಮ್ಮ ಹಕ್ಕು, ಯಾವುದೇ ಕಾರಣಕ್ಕೆ ನಮ್ಮ ಭೂಮಿಯನ್ನು ಬಿಡುವುದಿಲ್ಲ, ಪ್ರಾಣ ಬಿಟ್ಟೆವು ಭೂಮಿಯನ್ನು ಬಿಡುವುದಿಲ್ಲ ಎಂದು ಸಿರುಗುಪ್ಪ ತಾಲೂಕು ಕಚೇರಿ ಮುಂದೆ ಹೋರಾಟವನ್ನು ನಡೆಸಿದರು. ನಂತರ ತಾಲೂಕು ದಂಡ ದಂಡಾಧಿಕಾರಿಗಳು, ಉಪ ದಂಡಾಧಿಕಾರಿಗಳು ಆಗಮಿಸಿ ಮನವಿ ಪತ್ರವನ್ನು ಸ್ವೀಕರಿಸಿದರು. K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಪ್ಪನವರೇ ಮತ್ತು ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಹನುಮಂತಪ್ಪನವರೇ ಮತ್ತು ನಮ್ಮ ಭೂನ್ಯಾಯ ಮಂಡಳಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಎಚ್ ಬಿ ಗಂಗಪ್ಪನವರೇ, ಮಲ್ಲಯ್ಯನವರೇ ಮತ್ತು ನಮ್ಮ ತಕ್ಕಲಕೋಟೆಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಪ್ಪನವರೇ ಮತ್ತು ನಮ್ಮ ಇಲ್ಲಿ ಬಹಳಷ್ಟು ಜನ ಎಲ್ಲ ಮುಖಂಡರುಗಳಿದ್ದಾರೆ, ಎಲ್ಲ ಹಿರಿಯರಿದ್ದಾರೆ. ಇಲ್ಲಿ ಸೇರಿರ್ತಕ್ಕಂಥ ಪಕ್ಷದ ಎಲ್ಲ ಹಿರಿಯರೇ, ಇವತ್ತು ತಮಗೆ ಗೊತ್ತಿರಲು ಇಪ್ಪತ್ತು ಎಕರೆ ನೂರ ಬಡವರು ಮತ್ತು ಎಸ್ ಸಿ ಎಸ್ ಟಿ ಜನಾಂಗದವರು ಮತ್ತು ಅದೇ ರೀತಿಯಾಗಿ ಮಹಿಳೆಯರು ಸರಿ ಸುಮಾರು ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಇವತ್ತು ಆ ಒಂದು ಭೂಮಿಯಲ್ಲಿ ಇವತ್ತಲ್ಲಿ ಆ ಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರ. ಕೆಲಸ ಮಾಡುವುದರಿಂದ ಇದು ನಮ್ಮದು ಅಂತಂದೇಳಿ.
ಜಮೀನನ್ನ ಉಳುಮೆ ಮಾಡ್ತಿದಾರೋ ಏನು ಇಲ್ಲ ಅಂತ ಹೋಗಿ ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಲಿ, ಊರಲ್ಲಿ ಡಂಗೂರ ಹಾಕ್ಲಿ, ಅಲ್ಲಿ ಅವ್ರು ಕೇಳಿ ಯಾರು ಎಷ್ಟು ವರ್ಷಗಳಿಂದ ಯಾವ ಜಮೀನಲ್ಲಿ ಇದ್ದಾರೆ, ಯಾರು ಏನ್ ಮಾಡ್ತಾರೆ ಅನ್ನೋಂಥದ್ದನ್ನ ತಿಳ್ಕೊಂಡು ಅವರು ಭೂಮಿಯನ್ನ ಮತ್ತೆ ಅವರಿಗೆ ಪಟ್ಟ ಕೊಡೋದ್ರ ಮುಖಾಂತರ ನ್ಯಾಯವನ್ನು ಕೊಡಿಸ್ತೀವಿ ಅನ್ನೋಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ ಬಂಧುಗಳೇ. ಹಾಗಾಗಿ ಯಾರು ಏನು ನೊಂದಿರ್ತಕ್ಕಂಥ ಕುಟುಂಬಗಳಿಗೆ ಯಾರು ಕೂಡ ಏನೇ ಹೇಳಿದ್ರು ಕೂಡ ನಾವು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ನಿಮ್ಮ ಜೊತೆಗೆ ಇರ್ತೀವಿ, ನಮ್ಮ ಸೋಮಲಿಂಗಪ್ಪಣ್ಣವ್ರು ಇರ್ತಾರ ಅನ್ನೋಂಥ ಮಾತನ್ನ ಹೇಳ್ತಾ ನನಗೆ ಈ ವೇದಿಕೆಯಲ್ಲಿ ಮಾತಾಡ ಅನುವು ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ.
ಈಗ ಅಲ್ಲೇನು ಭೂಮಿ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಈ ಜಮೀನು ಮಾಡ್ತಾ ಇದ್ದಾರೆ ಈ ರೈತರು, ಈ ಬಡಪಾಯಿಗಳು ಅಂತ ನಂದೇಳಿ, ದಲಿತರು ಅಂತ ನಂದೇಳಿ ಗೊತ್ತಾಯ್ತು. ಏನು ಅಲ್ಲಿ ದೌರ್ಜನ್ಯ ದಬ್ಬಾಳಿಕೆ ಯಾರು ಮಾಡ್ತಿದಾರೆ, ಆ ವ್ಯಕ್ತಿ ಯಾರು?
ಈಗ ಶ್ರೀನಿವಾಸರಾವು ಮತ್ತು ನಾಗೇಶ್ವರರಾವ್ ಅಂತೇಳಿ ಆಂಧ್ರದ ಮೂಲ ವ್ಯಕ್ತಿಗಳವರು. ಅವ್ರದ್ದು ಕುಟುಂಬದಲ್ಲಿ ಅವರಿಗೆ ಇಪ್ಪತ್ತು ಇಪ್ಪತ್ತು ಮೂವತ್ತು ಎಕರೆ ಜಮೀನು ಇದೆ. ಇದ್ರೂ ಅದರ ಪಕ್ಕದಲ್ಲಿ ಇನ್ನೂರೈವತ್ತು ಮುನ್ನೂರು ಎಕರೆ ಜಮೀನು ಸರ್ಕಾರದ ಜಮೀನಿತ್ತು. ಆ ಸರ್ಕಾರದ ಜಮೀನು ಇದ್ದಂಥದನ್ನು ನೋಡ್ಕೊಂಡು ಅವತ್ತಿನ ಶಾಸಕರು ಏನೋ ದಿವಂಗತ ಶಂಕರೆಡ್ಡಿ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಆ ಭೂಮಿನ ಒಂದೊಂದೇ ಕುಟುಂಬಕ್ಕೆ ಹತ್ತು ಎಕರೆ ಇಪ್ಪತ್ತು ಎಕರೆ ಏನು ಅವರು ಟ್ರಿಬ್ಯುನಲಲ್ಲಿ ಇಟ್ಕೊಂಡು ಪಾಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊತ ಬಂದಿದ್ದಾರೆ. ಇವತ್ತು ಎರಡು ಸಾವಿರದ ನಾಲ್ಕರ ಇವತ್ತು ನಮ್ಮ ಏನೋ ಇಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ರೈತರು ಏನಿಲ್ಲಿ ಇದ್ದಾರೆ, ಅವರು ಸುಮಾರು ಎರಡು ತಲೆಮಾಂತರದಿಂದ ಆ ಭೂಮಿಯನ್ನು ಉಳುಮೆ ಮಾಡ್ಕೊಂಡ್ ಬಂದಿದ್ದಾರೆ. ಅವರು ಅಮಾಯಕರು, ಯಾವುದೇ ತಾಲೂಕು ಆಫೀಸಿಗೆ ಆಗಿರ್ಬೋದು ಇನ್ನೊಂದು ಕಡೆ ಆಗಿರ್ಬೋದು ಹೋಗಿಲ್ಲ ಅವರು. ಅವರು ನಾವು ಮಾಡ್ತಾ ಇದೀವಲ್ಲ, ನಾವು ಜಮೀನಲ್ಲಿ ಇದೀವಲ್ಲ ಅನ್ಕೊಂಡು ಹಂಗೆ ಇದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಏನೋ ನಾಗೇಶ್ವರರಾವ್ ಅನ್ನೋಂಥ ವ್ಯಕ್ತಿ ಅದು ನೂರ ಇಪ್ಪತ್ತು ಎಕರೆ ಅಲ್ದ ಮತ್ತೆ ಮೂವತ್ತು ಎಕರೆ ಜಮೀನನ್ನು ತನ್ನ ಹೆಸರಲ್ಲೇ ಪಟ್ಟ ಮಾಡ್ಕೊಂಡು ಇವತ್ತ ಅದು ಶ್ರೀನಿವಾಸರಾವ್ ಅಂತೇಳಿ ಅವ್ರ ತಂಗಿ ಗಂಡನ ಹೆಸರಲ್ಲೇ ಅದನ್ನ ಭೂಮಿನ ಅದನ್ನ ಮಾಡಿಸಿ ಏನು ವರ್ಗಾವಣೆ ಮಾಡಿಸಿ ದಾನಪತ್ರದ ಮೂಲಕ ಮಾಡಿಸ್ಕೊಂಡು ಈ ಭೂಮಿ ನನ್ನದು ಅಂತೇಳಿ ಈಗ ಅವ್ರು ದೌರ್ಜನ್ಯ ಮಾಡಕ್ಕೆ ಬಂದಿದ್ದಾರೆ. ದೌರ್ಜನ್ಯ ಮಾಡೋದಂದ್ರೆ ಒಡೆ ಬಡೆ ಮಾಡಿದ್ದಾರೆ, ಅವರಿಗೆ ಕೇಸನ್ನು ಹಾಕಿದ್ದಾರೆ, ಅವ್ರ ಮೇಲೆ ಅಟ್ರಾಸಿಟಿ ಕೇಸನ್ನು ಹಾಕಿ ಹಾಕ್ಸಿದ್ದಾರೆ ಬೇರೆ ಗುಂಡಗಳ ಕರ್ಕೊಂಬಂದು. ಈ ರೀತಿ ಆದರೆ ಅವ್ರ ಕುಟುಂಬ ಇರೋದೇ ಆ ಭೂಮಿ ಮೇಲೆ ಆಧಾರವಾಗಿರ್ತಕ್ಕಂಥ ಕುಟುಂಬಗಳಿಗೆ ಇವತ್ತು ಅವರು ಈ ರೀತಿ ದೌರ್ಜನ್ಯ ಮಾಡಿದ್ರೆ ಹೆಂಗೆ ಬದುಕಬೇಕು ಅವರು? ಅದನ್ನ ನಾವು ನಮ್ಮ ಹತ್ರ ನಮ್ಮ ಮಾಜಿ ಶಾಸಕರು ಸೋಮಲಿಂಗಪ್ಪಣ್ಣ ಹತ್ರ ಬಂದು ಹೇಳಿದಾಗ, ಇಲ್ಲ ನಾವು ಅದೇನಿದೆ ನಿಮ್ಮನ್ನ ನಾವು ನ್ಯಾಯಬದ್ಧಿತವಾಗಿ ಹೋರಾಟ ಮಾಡ್ತೀವಿ, ಅದನ್ನ ನೀವು ಸಾಂಕೇತಿಕವಾಗಿ ಧರಣ ಕೂತ್ಕೊಳ್ರಿ, ತಹಸೀಲ್ದಾರ್ ಕರೆಸಿ ಮನವಿ ಪತ್ರವನ್ನು ಕೊಡೋಣ, ಅವ್ರು ಗುರುತಿಸಲಿ ಯಾರು ಇದ್ದಾರೆ ಯಾರಿಲ್ಲ ಹೊಲದಲ್ಲಿ ಅನ್ನೋದು ಗುರುತಿಸಿ ಅವ್ರು ಪಟ್ಟ ಮಾಡಿಕೊಡೋಂಥ ಕೆಲಸವನ್ನ ನಾವು ನಿಮ್ಮ ಜೊತೆಗಿರ್ತೀವಿ ಅಂತೇಳಿ ಇವತ್ತು ಭಾರತೀಯ ಜನತಾ ಪಕ್ಷ ಆ ನೊಂದಂಥ ಕುಟುಂಬಗಳಿಗೆ ನಾವು ಅವರಿಗೆ ಬೆಂಬಲವನ್ನು ಸೂಚಿಸಿದ್ರ ಮುಖಾಂತರ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ವೇದಿಕೆ ಮಾಡಿದ್ದೀವಿ.
ಈಗ ಆ ಭೂಮಿ ಏನಿದೆಯಲ್ಲ ಅದು ಸರ್ಕಾರ ಭೂಮಿನ ಅಥವಾ ಏನು ಪರಬಾರ ಭೂಮಿನ?
ಇಲ್ಲ, ಸರ್ಕಾರ ಜಮೀನು, ಅದು ಜಮೀನು.
ಸರ್ಕಾರ ಜಮೀನು. ಸರ್ಕಾರ ಜಮೀನು ಎಷ್ಟು ಕುಟುಂಬಗಳು ಮಾಡ್ತಾ ಇದಾವೆ ಅಲ್ಲಿ?
ಅಂದಾಜು ಈಗ ಎಷ್ಟು ದಿನಗಪ್ಪ
ಎಷ್ಟು ಕುಟುಂಬ ಇದಾವೆ?
ಹನ್ನೆರಡು ಕುಟುಂಬ ಅದವರು ಈಗ ಈಗ ಮಾಡ್ತಾ ಇದ್ದಾರೆ, ಪ್ರೆಸೆಂಟ್ ಇದ್ದಾರೆ ಭೂಮಿ.
ಹನ್ನೆರಡು ಕುಟುಂಬ ಸಾಗು ಮಾಡ್ತಾ ಇದಾವೆ. ಈಗ ಇದಕ್ಕೆ ಇವರಿಗೆ ಸುಮಾರು ಒಂದು ಮೂ ನಲವತ್ತು ಐವತ್ತು ವರ್ಷಗಳಿಂದ ಏನು ಸಾಗು ಮಾಡ್ತಾ ಇದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ತಹಸೀಲ್ದಾರ್ ಆಗಲಿ ಅಥವಾ ಬೇರೆ ಯಾವುದೇ ಒಂದು ಇಲಾಖೆದವರಾಗಲಿ ಏನಾದರೂ ಇವ್ರಿಗೆ ಏನಾದರೂ ಗುರುತಿನ ಚೀಟಿ ಏನಾದರೂ ಕೊಟ್ಟಿದೆಯಾ?
ಇವರೇ ಅವ್ರಿಗೆ ಕೊಟ್ಟಿದ್ದಾರೆ, ನಾವು ಸರ್ಕಾರ ಜಮೀನಲ್ಲಿ ಇದ್ದೀವಿ, ನಮಗೆ ಪಟ್ಟ ಮಾಡಿಕೊಡ್ರಿ ಅಂತೇಳಿ ಇವರು ಸಾಕಷ್ಟು ಸಲ ಮನವಿ ಪತ್ರ ಕೊಟ್ಟಿದ್ದಾರೆ. ಆದ್ರೂ ಕೂಡ ಯಾವ ಅಧಿಕಾರಿಗಳು ಕೂಡ ಅವ್ರಿಗೆ ಸ್ಪಂದಿಸಿಲ್ಲ.
ಸ್ಪಂದಿಸಿಲ್ಲ.
ಹ್ಮ್
ಈಗ ಏಕೆ ಏಕೆಯಾಗಿ ನಮ್ಮದಂತ ಅವ್ರು ಹೆಂಗೆ ಬಂದರು?
ಅಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಅವರು ಹಿಂದೆ ದಿವಂಗತ ಶಂಕರೆಡ್ಡಿ ಅವರು ಇದ್ದಂಥ ಸಂದರ್ಭದಲ್ಲಿ ಅವರು ತಮ್ಮ ಹೆಸರಲ್ಲೇ ಟ್ರಿಬ್ಯುನಲ್ ಇಟ್ಕೊಂಡು ಪಾಸ್ ಮಾಡ್ಕೊಂಡು ಪಾಣಿ ಮಾಡ್ಕೊಂಡು ಈಗ ಬಂದಿದ್ದಾರೆ ಅವರು.
ಹ್ಞೂ
ಇಷ್ಟು ವರ್ಷಗಳ ಕಾಲ ಬಂದಿಲ್ಲ ಅವರು.
ಅಂದರೆ ಇವರು ಸಾಗು ಮಾಡೋದಕ್ಕೆ ಇವರೇ ಇದ್ದಾರೆ, ಇದೇ ರೈತರಿದ್ದಾರೆ, ಈ ಬಡಪಾಯಿಗಳೇ ಇದ್ದಾರೆ.
ಇದೇ ಇದ್ದಾರೆ, ಇದೇ ಇದ್ದಾರೆ. ಹೌದು ಹೌದು.
ಬಟ್ ಆದರೆ ಇವ್ರನ್ನ ದೌರ್ಜನ್ಯದಿಂದ ಈಗ ಒಕ್ಕಲೆಬ್ಸಲಿಕ್ಕೆ ಬಂದಿದ್ದಾರೆ.
ಈ ಈ ಒಕ್ಕಲೆಬ್ಬಿಸಿ ಹೊರಗೆ ತಾವು ಹೋಗಕ್ಕಂತ ಬಂದಿದ್ದಾರೆ.
ಹೋ, thank you.
ಭಾರತ್ ಮಾತಾಕ್ಕೆ. ಹೊನ್ನೂರಹಳ್ಳಿಯಲ್ಲಿ ಒಕ್ಕಲೆಬ್ಬಿಸಿದ ರೈತರ ವಿರುದ್ಧವಾಗಿ ರೈತರ ರೈತರಿಗೆ ಒಕ್ಕಲೆಬ್ಬಿಸಿದ ಗೂಂಡಾಗಳಿಗೆ, ಒಕ್ಕಲೆಬ್ಬಿಸಿದ ರೈತ ಕುಟುಂಬಗಳಿಗೆ, ಗೂಂಡಾಗಳಿಗೆ, ಧಿಕ್ಕಾರ, ಧಿಕ್ಕಾರ. ಒಕ್ಕಲೆಬ್ಬಿಸಿದ ರೈತ ಕುಟುಂಬ ಗೂಂಡಾಗಳಿಗೆ. ಭಾರತ್ ಮಾತಾಕಿ, ಭಾರತ್ ಮಾತಾಕಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.